ಏನ್ ಅನ್ಕೊಂಡಿದೀರ ನೀವು ಹೌದಾ ನೀವು ಎಲ್ಲ ಇಳಿದು ಹೋಗ್ತಿದ್ರಲ್ಲ ಏ ನಾವು ಕರೆಕ್ಟ್ ಆಗಿ ಮಾತಾಡ್ತಾ ಸಾರ್ವಜನಿಕರ ಮೇಲೆ ಎಲ್ಲ ನೀನ್ ಯೂನಿಫಾರ್ಮ್ ಯಾರ್ ನೀನು ಯಾರ ನೀನು ಇದೇನೆ ನಿಮ್ಮ ಅಹಂಕಾರಗಳು ನಿಮ್ ದುರ್ವರ್ತನೆಗಳು ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ ಬಂಧುಗಳು ನೀವು ನೋಡ್ತಾ ಇದ್ದೀರಾ ನೀವು ನೋಡ್ತಾ ಇದ್ದೀರಾ ಇವನ್ನ ಬಿಟ್ಬಿಟ್ಟು ಬನ್ನಿ ನೀವು ಮಾಡ್ತಾ ಇಲ್ಲಿ ಸರ್ವೇಸ್ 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 ಮಾತಾಡ್ಬಾರ್ದು ನೀವು ಈಗ ನಮ್ಮ ಮಾಡ್ತೀರಾ ಹೌದಾ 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 ಹೋಗ್ಲು ಒಳ್ಳೆ ಹುಡುಗಿ ನಮ್ಮ ಆದ್ರೆ ಈ ದುರಂಕಾರಗಳು ಬೇಡ ತುಂಬಾ ಪೊಲೀಸರು ನೋಡ್ತಾ ಇದ್ದೀರಾ ಏನಮ್ಮ ನಿನ್ನ ಹೆಸರು ಏನಮ್ಮ ನಿನ್ನ ಹೆಸರು ನಿಮ್ಮ ಹೆಸರೇನಮ್ಮ ರೌಡಿಗಳ ಸುತ್ತಬೇಡಿ ಅಂತ ಹೇಳಿದ್ದು ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ ಗುಂಪು ಕಟ್ಕೊಂಡಿ ಎದುರಿಸ್ತೀರಾ ಎದುರಿಸ್ತೀರಾ ನೀವು ಎದುರಿಸ್ತೀರಾ ಗೊತ್ತಾಗಲ್ವಾ ಈ ಕಾರ್ಗೆಲ್ಲ ಇದಾದದ್ದು ನಿಮ್ ನಿಮ್ ತಪ್ಪು ತಾನೆ ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಬಂದಿಲ್ಲ ಅವಾಜುಗಳಾಗ್ತೀರಾಲ್ವಾ ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು ಇಂತ ವರ್ತನೆಗಳು ನಿಮಗೆ ಟ್ರೈನಿಂಗ್ ಆಗ್ಬೇಕು ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂಥದ್ದು ಟ್ರೈನಿಂಗ್ ಆಗ್ಬೇಕು ಟ್ರೈನಿಂಗ್ ಆಗಿದ್ಯಾ ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಿಮ್ಮಲ್ಲಿಂದು ಪಾಲೀಸ್ ವೆರಿಫಿಕೇಶನ್ ಆಗಬೇಕು ಟ್ರೈನಿಂಗ್ ಆಗಬೇಕು ಯೂನಿಫಾರ್ಮ್ ಆಗಬೇಕು ಇದೆ ಇದನ್ನೇ ನಾವು ಹಾಕಲ್ಲ ಎಲ್ಲರ ಮೇಲೂ ಇದನ್ನು ಮಾಡ್ತಾರೆ ನಿಮ್ಮ ಭದ್ರಕಳೆ ಅವತಾರನ ನಿಮ್ಮ ಕುಟುಂಬದಲ್ಲಿ ನೀವ್ ಹಾಕ್ಬೇಕ್ರಿ ನೀವು ಹಾಕ್ಬೇಕ್ರಿ ರೂಲ್ಸ್ ರೂಲ್ಸ್ ಇದೆ ನಮ್ಗೆ ನೀವು ಟೋಲ್ ಅಲ್ಲಿ ಕೆಲಸ ಮಾಡ್ತಾ ಇರೋರು ಯಾರೋ ಅವ್ರು ಯಾರೋ ಗೊತ್ತಿಲ್ಲ ಹಾಕೋಬೇಕು ಹೊಸ ಕಂಪ್ನಿ ಮೊದಲನೇ ದಿನನೇ ಅವೆಲ್ಲ ಮಾಡ್ಬೇಕು ಅವನು ಗೊತ್ತಾಯ್ತಾ ನೋಡಿ ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರ್ ದಾಖಲು ಮಾಡ್ತಾ ಇದೀವಿ ಇವರ ದೂರ ಪ್ರತಿ ದಿನಾನು ಹಿಂಗೆ ಮಾಡ್ತಾರೆ ನಾವು ಈಗ ಒಂದು ಕಾರಿಗೆ ಈ ಅಮ್ಮ ಪಾಸೇ ಆಗಿಲ್ಲ ಕಾರ್ ಮೇಲೆ ಇದಿತ್ತು ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ತಕೊಂಡ್ರು ನಾನು ರೌಡಿಗಳ ಬಿಹೇವ್ ಮಾಡಬೇಡಿ ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ರೌಡಿಗಳು ಅಂದ್ಬಿಟ್ರಂತೆ ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದ ನಮ್ಮ ಹತ್ರನ ಈ ತರ ಮಾತಾಡ್ತೀರಾ ಸಾರ್ವಜನಿಕರ ಹತ್ರ ದಿನ ಸಾಯಂಕಾಲದವರೆಗೂ ಹೆಂಗ್ ಕೆಲಸ ಮಾಡ್ತೀರಾ ನೀವು ನಿಮಗೆ ಕೊಡ್ತಾ ಇರುವಂತದ್ದು ಸಾರ್ವಜನಿಕರು ಇಲ್ಲಿ ಟೋಲ್ ಪಾವತಿ ಮಾಡ್ತಾರಲ್ಲ ಆ ಹಣದಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನೀವು ಅವರನ್ನ ಗೌರವಿಸ್ಬೇಕು ಅವರದೇ ತಪ್ಪಿದ್ರು ನಿಮ್ಮದೇ ತಪ್ಪಿದ್ರು ಕೂಡ ನೀವು ಸೌಜನ್ಯದಿಂದ ಮಾತಾಡಿಸ್ಬೇಕು ಅದನ್ನೇ ನಾವು ಕೇಳ್ತಾ ಇರುವಂತದ್ದು ಇಲ್ಲಿ ಹಿಂದಿಯವರು ಬಂದು ಕುಂತ್ಕೊಂಡ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ನಿಮ್ಮನ್ನು ಕುಂದ್ರಿಸ್ಕೊಂಡ್ರೆ ನೀವು ಅವ್ರಿಗಿಂತ ದಬ್ಬಾಳಿಕೆ ಇಲ್ಲ ನಾನು ಈ ಮೇಲೆ ಇವತ್ತು ಎಫ್ ಐ ಆರ್ ಬಿಡಲ್ಲ ಮಾಡಿಸಲ್ಲ ಬೇಡ ರೇ ಅಪರಾಧ ಹಿನ್ನೆಲೆ ಅವ್ರು ಬೇಡ ಒಂದು ಕೇಸನ್ನು ಕೂಡ ಆಗಿದ್ರೆ ಇಲ್ಲಿ ಕೆಲ್ಸಕ್ಕೆ ತಗೊಳ್ಬಾರ್ದು ನಾನು ಪೊಲೀಸ್ ವೆರಿಫಿಕೇಶನ್ ಹಾಕ್ತೀನಿ ಪೊಲೀಸರು ಬಂದಿದಾರ ಪೊಲೀಸರು ಬಂದಿದಾರ ಆಯ್ತು ಬಂದು ಇಲ್ಲೆಲ್ಲಾರ್ದು ಕೂಡ ನಾನು ಕೇಳ್ತೇನೆ ಪೊಲೀಸ್ ವೆರಿಫಿಕೇಶನ್ ಹೇಳ್ತಾ ಇದ್ದೀನಿ ನಿಮಗೆ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ ಸರ್ಕಾರದ ಪ್ರಕಾರ ನಿಮಗೆ ವೇತನ ಇಲ್ಲ ಆ ವೇತನದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಅಂತ ದುರಾಂಕಾರ ಈ ತರ ಮಾತಾಡ್ತೀರ ನೀವು ನಾವು ಹೋರಾಟಗಾರರು ನಾವು ಸಾರ್ವಜನಿಕರ ಬಗ್ಗೆ ಪ್ರಶ್ನೆ ಮಾಡಕ್ ಬಂದಾಗ ನಮಗೆ ನೀವು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ ನಾ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹೈ ಗಾಳೇ ಎಲ್ಲಿದೆ ಕೊಡ್ತೀರಾ ಹೈ ಎಟ್ಕ ಬರಕ್ಕೆ ವಾಕ್ ಹೋಗ್ರಿ ಹುಲಿ ತರ ಬಿತ್ತು ಬಿಡ್ರಿ ಎದುರ್ಕೊಂಡು ಆಮೇಲೆ ಇಷ್ಟ ಬಂದಂಗೆ ಕೆಚ್ಚಿಕೊಳ್ಳಾಕಬಹುದು ಅಂತನಾ ಏ ಇ ಲಾರೆ ಇನ್ ಚಾರ್ಜ್ ಇ ಹುಡುಗ ಹೆಸರನ್ನ ಯಾವರಪ್ಪ ಸೋಮನಳ್ಳಿಯವರ ಏನಮ್ಮ ಏನ್ ಹೆಸರು ಇವ್ರದ್ದು ಸೋಮಿ ಅಂತನಾ ಸರಿ ಬನ್ನಿ ಇವರು ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋಣ ಬರ್ಲಿ ಸ್ಟೇಷನ್ ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾವು ನೀವು ನಿಮ್ ಕೈಲಿ ಉಗಿಸ್ಕೊಳ್ಬೇಕು ಇಲ್ಲಿ ನಮ್ಮಕ್ಳು ಕೆಲಸ ಮಾಡ್ಬೇಕು ಮಕ್ಕಳು ಇಲ್ಲಿ ಬಡವ್ರ ಮಕ್ಕಳು ಇಲ್ಲಿ ಭೂಮಿ ಇಲ್ಲಿ ಓಡಾಡದವ್ರಂತವ್ರು ಅವ್ರ ಮಕ್ಳುಗಳು ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಇವರನ್ನ ಎತ್ತ ಕಟ್ಟಿರುವಂತದ್ದೇ ಇದಕ್ಕೆ ಲೋಕಲ್ ಅವ್ರ ಮೇಲೆ ಲೋಕಲ್ ಇರ್ರಿ ನೀವ್ ಎದ್ದಾಡ್ರಿ ಅವ್ರ ನಿಮ್ ಮೇಲೆ ಏನು ಇದು ಮಾಡ್ಕೊಳಕ್ ಆಗಲ್ಲ ಮಾಡ್ಕೊಂಡ್ರೆ ಊರಲ್ಲಿ ಅವ್ರಿಗೆ ಅರ್ಧ ಊರ್ ತಿರುಗಿ ಬಿಳ್ತಾರೆ ಈ ರೀತಿ ನಮ್ಮೂರನ್ನ ನಮ್ ಬ್ರಿಟಿಷರು ಹೆಂಗೆ ನಮ್ಮೂರ ಸೈನ್ಯ ತರ್ಲಿಲ್ಲ ಬ್ರಿಟಿಷರು ಇಲ್ಲಿ ನಮ್ಮೂರೇ ಸಿಗ್ತಾರೆ ಅಂತ ಗೊತ್ತು ಎತ್ತಿ ಕಟ್ಬೋದು ಅಂತ ಗೊತ್ತು ಅದಕ್ಕೆ ಅವರು ಸೈನ್ಯ ತಗೋಬರ್ಲಿಲ್ಲ ಇಲ್ಲಿ ಅಷ್ಟು ವರ್ಷ ಭೂಮಿ ಆಳಿದ್ರು ಇವ್ರನ್ನು ಕೂಡ ಹಿಂಗೆ ನಮ್ಮ ಮಕ್ಕಳ ಬಿಡ್ತಾರೆ ನೀವು ಹೇಳ್ರಿ ಎಗರಾಡ್ಲಿ ಜಗಳ ಕಾಯ್ರಿ ಒಡೆಯಕ್ ಹೋಗ್ರಿ ನೀವು ಲೋಕಲ್ ಅವರು ನಿಮ್ಗೆ ಏನಾದ್ರು ಇದು ಮಾಡಿದ್ರೆ ಇಲ್ಲಿ ಲೀಡರ್ ಗಳಿದಾರೆ ಅವ್ರನ್ನೂ ಬಿಟ್ಕೊಡಕ್ಕಾಗಲ್ಲ ನಿಮ್ಮನ್ನು ಆಗಲ್ಲ ಮಾತಾಡ್ತಾರೆ ಅಂತ ಈ ಅಮ್ಮ ಇವಾಗ ಒಂದು ಕಾರ್ ಸಡನ್ ಆಗಿ ಬಿಟ್ರು ಅವ್ರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದಾರೆ ಡ್ಯಾಮೇಜ್ ಆಗಿರುತ್ತೆ ಅವ್ರು ಹೇಳಿದ್ರೆ ಎಲ್ಲರೂ ಸುತ್ತಕೊಳ್ತಾ ಇದಾರೆ ನಾನು ಹೇಳಿದೆ ರೌಡಿಗಳ ಸುತ್ಕೋಬಾರ್ದು ಯಾರಾದ್ರೂ ಒಬ್ರು ಇಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಏನು ಏನು ಏನ್ ಇವ್ರ ಅಪ್ಪನ ಮನೆ ಆಸ್ತಿನಾ ಇದು ಟೋಲ್ಗಳು ಎನ್ ಎಚ್ ಎ ಅಧಿಕಾರಿಗಳೇ ಬೇಜವಾಬ್ದಾರಿ ಅಧಿಕಾರಿಗಳೇ ನಿಮ್ಗೆ ನಾಚಿಕೆ ಆಗ್ಬೇಕು ಇಂತ ವರ್ತನೆಗಳಿಗೆಲ್ಲ ನೀವ್ ಕಾರಣ